ಹಾವೇರಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಶಿಕ್ಷಕಿಯರ ಸಹಕಾರ ಪತ್ತಿನ ಸಂಘ ನಿಯಮಿತ ಇದರ ಶತಮಾನೋತ್ಸವ ಕಟ್ಟಡದ ಶಂಕುಸ್ಥಾಪನೆ ಸಮಾರಂಭ ನಡೆಸಲಾಯಿತು. ನಗರದ ಗುರುಭವನದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ನೂತನ ಶತಮಾನೋತ್ಸವದ ಕಟ್ಟಡದ ಶಂಕುಸ್ಥಾಪನೆಯನ್ನ ಮಾಡಿದ್ರು. ಬಳಿಕ ದೀಪ ಹಚ್ಚುವ ಮೂಲಕ ಉದ್ಘಾಟಿಸಿ ಸಂಘಕ್ಕೆ ಶುಭ ಕೋರಿದ್ರು. ಅಧ್ಯಕ್ಷ ತಾಲೂಕಾ ಅಧ್ಯಕ್ಷ ಸತೀಶ್ ಶಂಕಿನ್ದಾಸರ್, ಉಪಾಧ್ಯಕ್ಷರಾದ ಅಕ್ಕಮಹಾದೇವಿ ಹಾಗೂ ನಿರ್ದೇಶಕರ ಸದಸ್ಯರ ಶ್ರಮವನ್ನು ಉಸ್ತುವಾರಿ ಸಚಿವರು ಕೊಂಡಾಡಿದರು. ಇದೊಂದು ದೊಡ್ಡ ಸಾಧನೆ. ಯಾವ ಸಂಘವೂ ಕೂಡ ಈಗಿನ ಸಮಯದಲ್ಲಿ ಇಪ್ಪತ್ತು ವರ್ಷಗಳನ್ನು ದಾಟೋದಿಲ್ಲ. ಅಂತಹದ್ರಲ್ಲಿ ಎಲ್ಲ ಶಿಕ್ಷಕರು ಒಟ್ಟುಗೂಡಿ ಸಂಘವನ್ನು ಉಳಿಸಿ ಬೆಳೆಸಿದ್ದು ಬಹಳ ಸಂತೋಷ ತಂದಿದೆ ಎನ್ನುವ ಮೂಲಕ ಸಮಾರಂಭವನ್ನು ಶ್ಲಾಘಿಸಿದರು. ಇದೇ ವೇಳೆ ಉತ್ತಮ ಅಂಕ ಗಳಿಸಿದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಕೂಡ ಮಾಡಲಾಯಿತು. ಉತ್ತಮ ಅಂಕ ಗಳಿಸಿದ ಮಕ್ಕಳಿಗೆ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನ ಮಾಡಿ ಅವರಿಗೆ ಇನ್ನಷ್ಟು ಸ್ಫೂರ್ತಿ ತುಂಬುವ ಕೆಲಸವನ್ನು ಮಾಡಿದ್ರು. ಶಾಸಕ ಬಸವರಾಜ್ ಶಿವಣ್ಣನವರ್, ನಗರ ಪ್ರಾಧಿಕಾರದ ಅಧ್ಯಕ್ಷರಾದ ಎಸ್ ಎಫ್ ಎನ್ ಗಾಜಿಗೌಡ್ರ್, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು ಭಾಗಿಯಾಗಿದ್ದರು. ಹಾಗೆ ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸಲು ಉಸ್ತುವಾರಿ ಸಚಿವರ ಮೂಲಕ ನೆರೆದಿದ್ದ ಶಿಕ್ಷಕರಿಂದ ಸಿಎಂಗೆ ಮನವಿಯನ್ನು ಸಲ್ಲಿಸಲಾಯಿತು.
ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷನಾದಂಥ ಸತೀಶ್ ಶಂಕಿನ್ದಾಸರ್, ನಮ್ಮ ಒಂದು ಪತ್ತು ಪತ್ತಿನ ಸಹಕಾರಿ ಸಂಘ ಹತ್ತು ಏಳು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಪ್ರಾರಂಭವಾಗಿದೆ. ಈ ಒಂದು ಪತ್ತಿನ ಸಹಕಾರಿ ಸಂಘವು ಕೇವಲ ನೂರು ರೂಪಾಯಿ ಷೇರಿನಿಂದ ಪ್ರಾರಂಭವಾಗಿ ಇವತ್ತಿಗೆ ಈ ಒಂದು ಷೇರು ಒಂದು ಸಾವಿರ ರೂಪಾಯಿ ಒಂದು ಷೇರನ್ನು ಹೊಂದಿದೆ. ಅದರ ಜೊತೆಗೆ ನಮ್ಮ ಷೇರಿನ ಒಟ್ಟು ಹಣ ಇವತ್ತಿಗೆ ನಾಲ್ಕು ಕೋಟಿ ನಲವತ್ತ್ಮೂರು ಲಕ್ಷ ರೂಪಾಯಿ ಬಂಡವಾಳವನ್ನು ಹೊಂದಿ ಹೊಂದಿರುತ್ತದೆ. ಇಲ್ಲಿ ನಾವು ಹನ್ನೆರಡು ಪರ್ಸೆಂಟ್ ಬಡ್ಡಿಯನ್ನು ಆಕರಣೆ ಮಾಡ್ತಾ ಇದ್ದೇವೆ. ಎಲ್ಲ ಶಿಕ್ಷಕರಿಗೆ ಆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕಾಗಿ ಅವರ ಮನೆ ಕಟ್ಟಿಕೊಳ್ಳೋ ಒಂದು ಉದ್ದೇಶ ಸಲುವಾಗಿ ಅವರಿಗೆ ಸಾಲವನ್ನು ನೀಡ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರಗಳು. ನಾನು ಶ್ರೀಮತಿ ಅಕ್ಕಮಹಾದೇವಿ ತಮ್ಮನಗೌಡ ನೀರಲ್ಗಿ ಅಂತ ಸಹಕಾರ ಪತ್ತಿನ ಸಹಕಾರಿ ಸಂಘದ ಒಂದು ಉಪಾಧ್ಯಕ್ಷೆಯಾಗಿ ನಾನು ಒಂದು ವರ್ಷ ಏಳು ಒಂದು ವರ್ಷ ಏಳು ತಿಂಗಳಿಂದ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನನಗೊಂದು ಸಂತೋಷದ ದಿನಾನೂ ಹೌದು, ಸವಿ ನೆನಪಿನ ದಿನಾನೂ ಹೌದು. ಏಕೆಂದರೆ ಇವತ್ತು ಶತಮಾನೋತ್ಸವವನ್ನು ಕಂಡಂಥ ಒಂದು ಸುದಿನ ಆಗಿದೆ. ಇದನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ಒಂದು ಒಳ್ಳೆಯ ದಿನಾನೂ ಹೌದು. ಈ ಒಂದು.
ಹಾವೇರಿ ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯದರ್ಶಿಯಾದ ನಾನು ಶ್ರೀ ನಾಗರಾಜ್ ದೇಸಳ್ಳಿಯವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಒಂದು ಕಾರ್ಯವನ್ನು ನಿರ್ವಹಿಸುತ್ತಾ ಸುಮಾರು ಆ, ಪ್ರತಿ ವರ್ಷವೂ ಡಿವಿಡೆಂಡನ್ನು ಏರಿಸ್ಕೊಳ್ತಾ ಬಂದಿದ್ದೇವೆ. ಈ ವರ್ಷ ಅತಿ ಅದ್ಭುತವಾದಂಥ ಒಂದು ಇತಿಹಾಸ ಆ, ನಿ- ನಿರ್ಮಾಣ ಮಾಡಿದಂಥ ಹನ್ನೊಂದು ಪರ್ಸೆಂಟ್ ಡಿವಿಡೆಂಡನ್ನು ಕೊಟ್ಟಿದ್ದೇವೆ. ಪ್ರತಿಭಾ ಪುರಸ್ಕಾರವಾಗಿ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ನಮ್ಮ ಸದಸ್ಯ ಮಕ್ಕಳಿಗೆ ಪ್ರತಿ ವರ್ಷವೂ ನಿರಂತರವಾಗಿ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೇವೆ. ಮತ್ತು ಯ- ನಮ್ಮ ಸದಸ್ಯರು ಯಾರಾದರೂ ಅಕಾಲಿಕ ಮರಣವನ್ನು ಹೊಂದಿದಾಗ ಅವರಿಗೆ ಹತ್ತು ಸಾವಿರ ರೂಪಾಯಿ ಸ್ಪಾಟ್ನಲ್ಲೇ ಹೋಗಿ ಮಣ್ಣು ಖರ್ಚಿಗೆ ಕೊಡ್ತಾ.